ಮಂಡ್ಯ ಜಿಲ್ಲಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ನೌಕರರ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತದ ವತಿಯಿಂದ ಸರ್ವ ಸದಸ್ಯರ 2024 ಹಾಗೂ 2025ನೇ ವಾರ್ಷಿಕ ಮಹಾಸಭೆಯು ಮಂಡ್ಯದ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ನಡೆಯಿತು. ಸಂಘದಲ್ಲಿನ ಹಿಂದಿನ ನಡವಳಿಕೆಗಳನ್ನು ಹಾಗೂ ಲೆಕ್ಕ ಪರಿಶೋಧಕರಿಂದ ಪರಿಶೋಧಿಸಲ್ಪಟ್ಟ 2025 ಸಾಲಿನ ಜಮಾ ಖರ್ಚು ಹಾಗೂ ಸಂಘದಿಂದ ಖರೀದಿ ಮಾಡಿದ್ದು ಹಾಗೂ ಮಾರಾಟ ಮಾಡಿದ ಲಾಭ ನಷ್ಟಗಳನ್ನು, ಆಸ್ತಿ ಜವಾಬ್ದಾರಿಯುತ ತಾಕ್ತೆ ಮತ್ತು ವರದಿಯನ್ನು ಪರಿಶೀಲಿಸಿದರು. ಇದಲ್ಲದೆ 2025-26ನೇ ಸಾಲಿಗೆ ಸಂಘಕ್ಕೆ ಶಾಸನಬದ್ಧ ಲೆಕ್ಕ ಪರಿಶೋಧಕರನ್ನು ನೇಮಕ ಮಾಡಿಕೊಳ್ಳುವ ವಿಚಾರವಾಗಿ ಅಧ್ಯಕ್ಷರು, ಕಾರ್ಯಕಾರಿ ಮಂಡಳಿ ಸದಸ್ಯರು ಒಳಗೊಂಡಂತೆ ತೀರ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಸುರೇಶ್, ಉಪಾಧ್ಯಕ್ಷ ಕೆ ಎಸ್ ಚಂದ್ರು, ನಿರ್ದೇಶಕರುಗಳಾದ ರಾಮಲಿಂಗಯ್ಯ, ನಿರ್ದೇಶಕರು ಬಸವಾಚಾರಿ, K L Puttaraju, Honnegowda, Hanumanthappa, S M Shankar, T P Suresh, K D Rajesh, C J Ashok, S R Chandrashekhar, M Prakash Gowda, M T Kumar, M Shilpa, ಸಿಬ್ಬಂದಿಗಳಾದ ಜಯಶೀಲ ಸೇರಿದಂತೆ ಸಹಕಾರ ಸಂಘದ ಸದಸ್ಯರು ಭಾಗವಹಿಸಿದ್ದರು.
ಸದಸ್ಯರಿಗೆ ಷೇರುಧನ ವಾಪಸ್ ಮಾಡಿದ್ದು 3,400. ಬ್ಯಾಂಕ್ ಲೆಕ್ಕಗಳು: ಎಂಡಿಸಿಸಿ ಬ್ಯಾಂಕ್ ಉಳಿತಾಯ ಖಾತೆಗೆ 7,33,134 ರೂಪಾಯಿ, ಆರ್ಎಪಿಸಿಎಂಎಸ್ ಉಳಿತಾಯ ಖಾತೆಗೆ 334 ರೂಪಾಯಿ, ಎಂಡಿಸಿಸಿಬಿ ಕಟ್ಟಡ ನಿಧಿ ಖಾತೆಗೆ 6,913 ರೂಪಾಯಿ, ಎಂಡಿಸಿಸಿ ಬ್ಯಾಂಕ್ ಮರಣ ನಿಧಿ ಖಾತೆಗೆ 80,224 ರೂಪಾಯಿ, ಎಂಡಿಸಿಸಿಬಿ ನಿರಕು ಠೇವಣಿ ಖಾತೆಗೆ 51,829, ಒಟ್ಟು 8,72,434 ರೂಪಾಯಿ. ಖರೀದಿ ಲೆಕ್ಕಗಳು: ಪುಸ್ತಕ ಫಾರಂ ಮತ್ತು ಲೇಖನ ಸಾಮಗ್ರಿ 7 ಲಕ್ಷ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.